ಯಾವ ದೇವಿ ಮೂಲವಾಗಿದ್ದಾಳೆ ಆ ದೇವಿಯ ಪೀಠ ಅದು. ಚಕ್ರ ಅನ್ನೋದು ಪೀಠ. ತಾಮ್ರ ತಗಡಲ್ಲೆಲ್ಲ ಬರೆದು ಅದಕ್ಕೆ ಅಷ್ಟ ದಿಗ್ಬಂಧನ ಮಾಡಿ ಅದಕ್ಕಿಂತಿಷ್ಟು ದಿನ ಅಂತ ಪೂಜೆ ಮಾಡಿ, ಯಾವ ಥರ ವಿಗ್ರಹವನ್ನು ಪೂಜೆ ಮಾಡ್ತೀವಲ್ಲ ಅದೇ ಥರ ಆ ಯಂತ್ರಕ್ಕೂ ಪೂಜೆ ಮಾಡಿ ಅದನ್ನು ಅವಳ ಪೀಠದ ಕೆಳಗಡೆ ಸೇರಿಸೋದು.
ಹ್ಮ್ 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 ಹ್ಮ್
ಅದರಿಂದ ಬರುವಂಥ ಎನರ್ಜಿಯಲ್ಲಿ ಅಲ್ಲಿ ಹೋಗಿ ಯಾರು ಏನೇ ಕೇಳ್ಕೊಂಡ್ರೂ ಅನುಕೂಲ ಆಗತ್ತೆ.
ಹ್ಮ್
ಹಿಂದೆ ನಮ್ಮ ಹಿರಿಕರೆಲ್ಲ ಒಂದು ವಿಗ್ರಹ ತರಬೇಕು ಅಂದರೆ ಮುಷ್ಟಿ ಒಳಗಡೆ ಇರಬೇಕು ಅಂತ ಇದ್ರು.
ಹ್ಮ್
ಆ ವಿಗ್ರಹ ಯಾವಾಗಲೂ ನಮ್ಮ ಮುಷ್ಟಿ ಒಳಗಡೆ ಇರಬೇಕು.
ಹ್ಮ್
ಮುಷ್ಟಿಯಿಂದ ಹೊರಗಡೆ ಇತ್ತು ಅಂದರೆ ಅದಕ್ಕೆ ದಿನಾಗ್ಲೂ ದೊಡ್ಡ ದೊಡ್ಡ ನೈವೇದ್ಯ ಮಾಡಿ ಹಾಕ್ಬೇಕು, ಆರತಿ ಮಾಡಬೇಕು, ಮನೇಲಿ ಯಾವಾಗಲೂ ಪೂಜೆ ಪುನಸ್ಕಾರ ಹೋಮ ಹವನ ಎಲ್ಲನೂ ಮಾಡಬೇಕು.
ಹ್ಮ್ ಹ್ಮ್
ಆ ಒಂದು ಸ್ಥಳದಲ್ಲಿ ಅಶ್ವತ್ಥ ವೃಕ್ಷ, ನಾಗಗಳು ಓಡಾಡೋದು ಆಯಿತಾ, ಅಲ್ಲಿ ವಿಗ್ರಹ ಸಿಗುವಂಥದ್ದು, ಒಳಗಡೆ ಭೂಮಿಲಿ ಇರುವಂಥ ವಿಗ್ರಹಗಳು ಸಿಗುವಂಥದ್ದು, ನಮಗೆ ಸ್ವಪ್ನದಲ್ಲಿ ಬರುವಂಥದ್ದು, ಅಲ್ಲೇ ದೇವ್ರು ಮೂಡುವಂಥದ್ದು, ಇಂಥದ್ದೆಲ್ಲ ಇದ್ದಾಗ ಅದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಸಿಗುತ್ತೆ ನಮಗೆ.
ಹ್ಮ್ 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 ಹ್ಮ್
ಆಮೇಲೆ ದೇವಸ್ಥಾನ ಮಾಡಿದ್ಮೇಲೆ ಅಲ್ಲಿ ಬರುವಂಥ ಜನಗಳಿಗೆ ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಹೇಳುವಂಥ ಒಂದು ಸಾಮರ್ಥ್ಯ ಇರಬೇಕು, ಆ ದೈವನೇ ಕೊಡ್ಬೇಕು ಅದನ್ನು.
ಹ್ಮ್ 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 ಹ್ಮ್.
ಆ ಥರ ರೆಡಿ ಮಾಡಿಕೊಂಡು ದೇವಸ್ಥಾನ ಮಾಡಿದಾಗ ಮಾತ್ರ ಅನುಕೂಲ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಕೆಲವೊಂದು ಸರಿ ನಮ್ಮ ಗಮನದಲ್ಲಿ ಬಂದಿರೋ ವಿಚಾರಗಳೇ, ಒರಿಜಿನಲ್ ವಿಚಾರಗಳು ನಾವು ಸಾಕಷ್ಟು ನಮ್ಮ ಕಣ್ಣಲ್ಲಿ ನೋಡಿರೋಂಥವು. ಕೆಲವೊಂದು ಕಡೆ ದೇವ್ರುಗಳೇ ಸೂಚನೆ ಕೊಟ್ಟು, ಅಂದರೆ ಮನುಷ್ಯರಿಗೆ ಯಾವುದೋ ಒಂದು ರೂಪದಲ್ಲಿ ಮೈ ಮೇಲೆ ಬರುತ್ತೋ ಇಲ್ಲ ಬೇರೆ ರೂಪಗಳಲ್ಲೋ ಇಲ್ಲ ಬೇರೆಯವ್ರ ಕಡೆಯಿಂದ ಹೇಳ್ಸುತ್ತೋ ಒಂದಷ್ಟು ಸೂಚನೆಗಳು ಕೊಡುತ್ತೆ. ನಿಮ್ಮ ಭಾಗಕ್ಕೆ ನಾವಿದ್ದೀವಿ, ಯಾವುದೋ ಒಂದು ದೈವದ ಹೆಸರು ಬೇಡ, ನೀವು ನನಗೊಂದು ಜಾಗ ಮಾಡಿಕೊಡ್ಬೇಕು, ನಾನು ಉಳ್ಕೊಳ್ಳೋಕೆ ನೆಲೆ ಮಾಡಿಕೊಡ್ಬೇಕು. ಕೆಲವೊಂದು ಇವ್ರದ್ದೇ ಸ್ವಂತ ಜಾಗಗಳಲ್ಲಿ ಇಲ್ಲ, ಈ ಜಾಗನ ಅವ್ರೇನೋ ಮನೆ ಕಟ್ಟೋಕ್ಕೋ ಇಲ್ಲ ಬೇರೆ ಏನೋ ಆಫೀಸ್ ಮಾಡೋಕ್ಕೋ ಏನೋ ಒಂದು ಮಾಡೋಕೆ ಆ ಜಾಗ ಇಟ್ಟಿರ್ತಾರೆ. ಆ ಜಾಗನ ದೇವರು ಆಕ್ರಮ ಅಂದರೆ ಆಕ್ರಮಿಸ್ಕೊಳ್ಬಿಡುತ್ತೆ. ಇಲ್ಲ ಅಲ್ಲಿ ನೀನು ಬೇರೆ ಏನು ಮಾಡೋಕೆ ಹೋಗ್ಬೇಡ, ನಂದು ಗುಡಿ ಕಟ್ಟು. ಈ ಸ್ವಾಮಿಗೆ ಸಂಬಂಧಪಟ್ಟಂತೋ ಇಲ್ಲ ದೇವಿಗೆ ಸಂಬಂಧಪಟ್ಟಂತೋ ಆ ದೈವದ್ದೊಂದು ಗುಡಿ ಕಟ್ತಾರೆ ಅಲ್ಲಿ. ಯಾಕಂದರೆ ಇದು ದೈವದಿಂದ ಬಂದಿರೋ ಸೂಚನೆಗಳು, ದೈವನೇ ಮುಂದೆ ನಿಂತು ಇದ್ರ ನಂದು ಮಾಡು, ನಾನು ನಿಮ್ಮ ಜೀವನ ನೋಡ್ಕೊತೀನಿ ಅನ್ನೋ ಒಂದು ಲೆಕ್ಕಕ್ಕೆ ಭರವಸೆ ಕೊಟ್ಟಿರುತ್ತೆ ಬಿಗಿನಿಂಗಲ್ಲಿ. ದೈವ ಇಷ್ಟು ಕೇಳಬೇಕಾದ್ರೆ ದೈವಕ್ಕಿಂತ ದೊಡ್ಡದೇನು ಅಂತ ಇವ್ರು ಕಂಪ್ಲೀಟಾಗಿ ಇವರು ಮಕ್ಕಳು ಯಾರು ಒಪ್ಪಿಲ್ಲ ಅಂದರೂ ತಂದೆ ತಾಯಿ ಇಲ್ಲಾಂದರೆ ಹೆಂಡ್ತಿನೋ ಇಲ್ಲ ಗಂಡನೋ ಯಾರೋ ಒಬ್ಬರು ಅದರಲ್ಲಿ ತುಂಬ ಜಾಸ್ತಿ ಫೋಕಸ್ ಮಾಡಿ ಆ ಜಾಗನ ದೇವಸ್ಥಾನಕ್ಕೆ ಮಾಡಿ ಅರ್ಧಂಬರ್ಧ ಕೈಯಲ್ಲಿರೋ ದುಡ್ಡೆಲ್ಲ ಹಾಕಿ ಕಟ್ಟಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಕಟ್ತಾರೆ. ಅರ್ಧಂಬರ್ಧ ಆದಾಗ ಕೆಲವೊಂದು ಸರಿ ಅಂದರೆ ಬೇಡ್ತಾರೆ, ಅದು ಹೊರಗಡೆ ಜನಗಳ ಹತ್ರ ಬೇಡಿ ಕೂಡ ಅದಕ್ಕೆ ಹಾಕ್ತಾರೆ. ಇಡೀ ಜೀವನ ಅದೇ ದೇವಸ್ಥಾನ ಮಾಡೋದೇ ದೊಡ್ಡ ಇಡೀ ಲೈಫ್ ಅವ್ರದ್ದು ಅಷ್ಟಕ್ಕಾಗ್ಬಿಡುತ್ತೆ. ಸಂಸಾರ, ಮನೆ, ಮಠ ಎಲ್ಲದ್ರ ಕಡೆ ಗಮನ ಬಿಟ್ಬಿಡ್ತಾರೆ. ಕೆಲವರು ಈ ಸಂದರ್ಭಗಳಲ್ಲಿ ಮಕ್ಕಳು ಬಿಗಿನಿಂಗಲ್ಲಿ ಸಪೋರ್ಟ್ ಮಾಡ್ತಾರೆ, ಅದಾದಮೇಲೆ ಮಕ್ಕಳು ಗೊತ್ತಾಗ್ಬಿಡುತ್ತೆ ಇಲ್ಲಿ ಸಂಪಾದನೆ ಇಲ್ಲ, ಜೀವನ ಕಷ್ಟ ಆಗ್ತೈತೆ ಅಂತೇಳಿ ಮಕ್ಕಳು ಬೇರೆ ಕಡೆ ಕೆಲ್ಸಕ್ಕೆ ಹೋಗೋರು ಆಗ್ಬಿಡ್ತಾರೆ.
ಒಂದು ಸರಿ ಸಂದರ್ಭದಲ್ಲಿ ದೈವ ಬಂದು ನಾನು ಇದ್ದೀನಿ, ಕಾಪಾಡ್ಕೊಂತೀನಿ, ನಿಮ್ಮನ್ನೆಲ್ಲ ನೋಡ್ಕೊತೀನಿ ಅಂತ ಆಶ್ವಾಸನೆ ಕೊಟ್ಟು ದೇವಸ್ಥಾನ ಕಟ್ಸ್ಕೊಂಡಾದ್ಮೇಲೆ ದೈವ ಕಂಪ್ಲೀಟ್ ಅವ್ರಿಗೆ ಸಂಬಂಧಪಟ್ಟಂತೆ ನೋಡ್ಕೊಬೇಕಾಗಿತ್ತು. ಮಿಡ್ಲಲ್ಲಿ ಎಲ್ಲವೂ ಕೈ ಬಿಟ್ಬಿಡುತ್ತೆ. ಅಲ್ಲಿ ಜನ ಬರೋರು ಕೂಡ ಕಡಿಮೆ ಆಗ್ತಾರೆ. ದೈವ ಕೂಡ ಅಷ್ಟೊಂದು ಹೇಳಿದಷ್ಟು ಬಿಗಿನಿಂಗ್ ಹೇಳಿರೋ ಅಷ್ಟು ಈಗ ಇಲ್ಲ, ಅಷ್ಟು ಶಕ್ತಿ ಇಲ್ಲ ಅಂತನೋ, ಇಲ್ಲ ಅಲ್ಲಿ ಜನಗಳನ್ನ ಕರ್ಸ್ಕೊಳ್ಳೋ ಶಕ್ತಿ ದೈವಕ್ಕೆ ಇಲ್ಲ ಅಂತನೋ, ಹಿಂಗೆ ಒಂದು ಸ್ವಲ್ಪ ಅಲ್ಲಿ ಕನ್ಫ್ಯೂಸ್ ಆಗಿ ಅವರ ಸ್ಥಿತಿ ಹೆಂಗಾಗ್ಬಿಡುತ್ತೆ. ಕಂಪ್ಲೀಟ್ ಇದ್ ಕಡೆ ದೇವಸ್ಥಾನ ನೋಡ್ಕೊಂಡು ಹೋಗೋ ಶಕ್ತಿನೂ ಇಲ್ಲ, ಬಟ್ ದೇವ್ರನ್ನ ಬಿಟ್ಟು ಬೇರೆ ಕಡೆ ಹೋಗೋ ದಾರಿ ಅವ್ರಿಗೆ ಗೊತ್ತಿಲ್ಲ, ಯಾವುದು ಬೇಡ ಇನ್ನಿದೆ ಅಂತ ಕೂತ್ಬಿಟ್ಟಿರ್ತಾರೆ. ಸೊ ಈ ಥರ ಅರ್ಧಂಬರ್ಧ ಹಾಕಿ ಮಧ್ಯದಲ್ಲಿ ದೈವ ಬಿಟ್ಟು ಹೋಗ್ಬಿಡುತ್ತೆ ಅನ್ನೋ ಥರ ನನಗೆ ಅನಿಸುತ್ತೆ. ಇಲ್ಲ ದೈವ ಹೇಳಿದ್ದಕ್ಕೆ ತಕ್ಕಂಗೆ ಅವ್ರನ್ನ ಬೆಳೆಸಿಲ್ಲ, ಒದ್ದಾಟ ಆಗ್ಬಿಡ್ತಲ್ಲ ಜೀವನ, ಈ ಥರ ಒಂದು ಪರಿಸ್ಥಿತಿಗೆ ಸಿಕ್ಕಾಕೊಂಡಿರೋ ಕೆಲವೊಂದಷ್ಟು ಕುಟುಂಬಗಳು ನಮಗೆ ಕಾಣಿಸ್ತವೆ. ಸೊ ಯಾಕೆ ಈ ಥರ ಅರ್ಧಂಬರ್ಧ ದೈವ ಹಿಂಗೆ ಈ ಥರ ಡಿಸ್ಟರ್ಬ್ ಮಾಡಿದೆ ಒಂದು ಕುಟುಂಬಗಳನ್ನ?
ಓಕೆ, ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಸರ್, ನೀವು ಹೇಳೋದು ನೋಡಿದ್ರೆ ತುಂಬ ಕಾಮೆಂಟ್ಸ್ ಬಂದಿದೆ ನಿಮಗೆ ಅನ್ಸುತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ.
ಅಲ್ಲ, ಈ ಥರದ್ದು ಕಾಣಿಸ್ತವೆ
ಅಲ್ವಾ? ಇದಕ್ಕೆ ಅರವಿಂದ್ ಸರ್, ಯಾವಾಗಲೂ ಕೂಡ ನಾವು ಯಾವುದೇ ಒಂದು ದೇವ್ರ ಕೆಲಸ ಮಾಡ್ಬೇಕಾದ್ರೆ ನಮಗೆ ಪೂರ್ಣ ಜ್ಞಾನ ಇರಬೇಕು. ಪೂರ್ಣ ಜ್ಞಾನ ಇರಬೇಕು. ಇವಾಗ ನಾವು ಒಂದು ಮೆಡಿಕಲ್ದು ನಾವು ಆಸ್ಪತ್ರೆಗೆ ಹೋಗ್ತೀವಿ, ಅವನು ಕರೆಕ್ಟಾಗಿ MBBS ಓದಿರ್ತಾನೋ ಇಲ್ವೋ ಡಾಕ್ಟ್ರು, ಇಲ್ಲಿ ಆಪ್ರೇಷನ್ ಮಾಡಬೇಕು ಅಂತಾನೆ. ಅಲ್ಲಿ ಆ್ಯಕ್ಚುಲಿ ನಿಜವಾದ ಆಪ್ರೇಷನ್ ಅಲ್ಲಿ ಬೇಕಾಗಲ್ಲ, ಮಾಡಿದಾಗ ಏನಾಗುತ್ತೆ ಅಂದರೆ ತೊಂದರೆ ಆಗುತ್ತೆ. ಈ ಥರ ದೇವರ ವಿಚಾರವನ್ನು ನಾವು ಯಾವಾಗಲೂ ಕೂಡ ದೈವ ಪ್ರಶ್ನೆಯನ್ನು ಮಾಡಿ ನೋಡಬೇಕು. ಅದಕ್ಕೆ ಅಷ್ಟಮಂಗಲ ಪ್ರಶ್ನೆ ಇದೆ, ಪ್ರಶ್ನಾಶಾಸ್ತ್ರ ಇದೆ, ಪ್ರಶ್ನೆ ಮಾಡಿ ನೋಡಬೇಕು ನಿಜವಾಗ್ಲೂ ಅಲ್ಲಿ ದೇವಸ್ಥಾನ ಮಾಡಬೇಕಾ. ಇದು ಬುದ್ಧಿವಂತರು ಮಾಡುವಂಥ ಫಸ್ಟ್ ಕೆಲಸ ಇದು ಒಂದು. ಎರಡನೇದು, ಇಲ್ಲಿ ಏನಾಗ್ಬಿಡುತ್ತೆ, ಈ ಯಾರು ದೇವರದ ಒಂದು ದೇವಸ್ಥಾನ ಮಾಡಬೇಕು ಅಂತಿದ್ದಾರೆ ಅವರ ಮನೆ ದೇವ್ರನ್ನ ಕಟ್ಟಾಕುವಂಥದ್ದು ಅಥವಾ ಅವರಾಗೆ ವಾಮಾಚಾರ ಆಗುವಂಥದ್ದು ಇದ್ದಾಗ ಮಿಸ್ಗೈಡ್ ಆಗ್ಬಿಡುತ್ತೆ. ದೈವ ಹೇಳಿರೋದೇ ಒಂದು, ಇವ್ರು ಮಾಡೋದೇ ಒಂದು ಆಗ್ಬಿಡುತ್ತೆ ಅಲ್ಲಿ. ಅವಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ ಎರಡನೇದಾಗಿ. ಮೂರನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಮಾಡುವಂತಹ ಜಾಗ, ದೇವಸ್ಥಾನ ಮಾಡ್ಬೇಕಂದ್ರೆ ಪಕ್ಕದ ರೋಡಲ್ಲಿ ಒಂದು ಸೈಟ್ ಇತ್ತು ಅಂತ ಕೊಡೋಕ್ಕಾಗಲ್ಲ. ಅಲ್ಲಿ ದೈವಿಕವಾಗಿರ್ತಕ್ಕಂಥ ಸ್ಥಾನ ಇರಬೇಕು, ಅಲ್ಲಿ ಮಾತ್ರ ದೇವರ ದೇವಸ್ಥಾನ ಆಗುತ್ತೆ. ಇಲ್ಲಾಂದ್ರೆ ನೀವು ನೋಡ್ದಂಗೆ ಎಷ್ಟೋ ದೇವಸ್ಥಾನಗಳು ಕಟ್ಟಿರ್ತಾರೆ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ನಾನು ಕಟ್ಟಿದೆ ಅಂತ ಹೇಳೋದು, ಈ ಥರದ್ದೆಲ್ಲ ಸಮಸ್ಯೆಗಳಾಗ್ಬಿಡುತ್ತೆ.
ಹೌದು,
ಹಂಗಾಗಿ ಯಾವಾಗಲೂ ಕೂಡ ಆ ದೇವಸ್ಥಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ, ಎನರ್ಜಿ ಬೇಕು, ದೇವ್ರಿಗೆ ಎನರ್ಜಿ ಬೇಕು ಅಂದರೆ ನಾವು ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಬೇಕು. ಇವಾಗ ಒಂದು ಮನೇಲಿ 5 ಜನ ಇದ್ದಾರೆ, 5 ಜನದಲ್ಲಿ ಯಾರಿಗೆ ಒಂದು ಆ ಒಂದು ಕನಸು ಬಂತು, ಆ ಪ್ರೇರೇಪಣೆ ಆಯಿತು, ಅದು ನಿಜಾನ ಅಂತ ತಿಳ್ಕೊಳ್ಳೋಕ್ಕೆ ಇನ್ನೊಂದಷ್ಟು ಪ್ರಶ್ನೆಗಳನ್ನ ಹಾಕೋದು. ಯಾಕಂದರೆ ಇಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಇನ್ವೆಸ್ಟ್ ಬೇಕಾಗುತ್ತೆ.
ಹೌದು.
ಸುಮ್ಮನೆ ಏನೋ ಒಂದು ಮಾಡ್ತೀನಿ ಅಂತ ಮಾಡೋಕ್ಕಾಗಲ್ಲ. ಆಮೇಲೆ ಆ ದೈವ ಯಾವುದು, ಇವ್ರಿಗೆ ಸಂಬಂಧಪಟ್ಟಿದ್ದ ಇಲ್ಲ ಹೊರಗಡೆ ಸುಮ್ಮನೆ ಹೋದಾಗ ಹೋಗಿ ಎಲ್ಲೋ ಒಂದು ಇರುತ್ತೆ, ಅದನ್ನು ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ, ಅಲ್ಲಿ ಏನೋ ಒಂದು ಅನುಕೂಲ ಆಗುತ್ತೆ, ಅದೇ ದೇವ್ರನ್ನ ತಂದು ಪ್ರತಿಷ್ಠೆ ಮಾಡಬೇಕು ಅನ್ನೋದಾ, ಅದು ಒಪ್ಪುತ್ತಾ, ಅದು ದೈವ ಬರಕ್ಕೆ ಒಪ್ಪುತ್ತಾ ಅದು ಅಲ್ಲಿಗೆ, ಅದು ನೋಡಬೇಕಾಗತ್ತೆ. ಆಮೇಲೆ ಮಾಡುವಂಥ ಜಾಗದಲ್ಲಿ ಕರೆಕ್ಟಾಗಿ ಚಕ್ರ ಸ್ಥಾಪನೆಗಳನ್ನ ಮಾಡುವಂಥದ್ದು, ಅಲ್ಲಿರುವಂಥ ಆ ನೆಗೆಟಿವ್ ಎನರ್ಜಿಗಳನ್ನೆಲ್ಲ ತೆಗೆಯುವಂಥದ್ದು, ಆ ಜಾಗಕ್ಕೆ ದಿಗ್ಬಂಧನ ಮಾಡುವಂಥದ್ದು, ಇಂಥವೆಲ್ಲವೂ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಆಯಿತಾ? ಮತ್ತು ಈ ಒಂದು ವಿಚಾರದಲ್ಲಿ ಬಹಳ ಒಂದು ಕೇರ್ಫುಲ್ಲಾಗಿ ನಾವು, ಯಾಕಂದರೆ ದೇವ್ರ ವಿಚಾರ ಇದು.
ಹೌದು.
ನಾವು ಹೆಂಗೆ ಮನೆಗಿನೇ ಕಟ್ಕೊಂಡು ಹೆಂಗೆ ಇದು ಮಾಡ್ತೀವೋ ಅದೇ ಥರ ದೇವಸ್ಥಾನದಲ್ಲಿ ಕೂಡ ಒಂದು ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿ ಇದನ್ನು ನಾವು ಕಟ್ಟಿರ್ತೀವಿ. ಹಾಗಾಗಿ ಇದನ್ನು ತುಂಬ ಇಂಪಾರ್ಟೆನ್ಸ್ ಇದಕ್ಕೆ ನಾವು ಕೊಡಬೇಕಾಗತ್ತೆ. ಹಾಗಾಗಿ ಒಂದಷ್ಟು ನಾವು ಸಲಹೆಗಳನ್ನ ತಗೊಂಡು ಇಲ್ಲಿರೋವಂಥ ಎಲ್ಲ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿ ನಮಗೆ ಅದು ಸಂಪೂರ್ಣವಾಗಿ ದೇವರ ಒಂದು ಅನುಗ್ರಹ ಇದೆ ಅಂದ ತಕ್ಷಣ ನಾವು ಮಾಡ್ಬೋದು. ಇಲ್ಲಿ ಏನಾಗಿದೆ, ಇಲ್ಲಿ ಬೆಂಗಳೂರಲ್ಲಿ ಪೀಣ್ಯ ಹತ್ರ ಒಬ್ರು ಇದ್ದಾರೆ, ಕವಡೆ ಹಾಕ್ಬಿಟ್ಟು ಹೇಳ್ತಾರೆ, ಆಯಪ್ಪ ಹಂಗೇನೆ ಓದೋದ್ ಕಡೆ ಎಲ್ಲ ದೇವಸ್ಥಾನ ಮಾಡು ಅಂತ ಹೇಳೋದು, ಅಲ್ಲಿ ದೇವಸ್ಥಾನ ಮಾಡಿಸಿ, ಇಲ್ಲಾಂದ್ರೆ ಅವ್ರ ಮನೆಗೆ ದೇವ್ರು ಕೊಟ್ಬಿಡೋದು, ಒಂದು ವಿಗ್ರಹನ ದಾರ ಸುತ್ತು ಕೊಟ್ಬಿಡೋದು, ಅಲ್ಲಿ ಇಟ್ಕೊಂಡು ಪೂಜೆ ಮಾಡಿ, ಅದು ಆ ದೇವ್ರಿಗೂ ಇವ್ರಿಗೂ ಸಂಬಂಧನೇ ಇಲ್ಲ, ಕೊಟ್ಬಿಡೋದು, ನಾಗಪ್ಪನ ಕೊಟ್ಬಿಡೋದು ಮಾಡಿ ಅಂತ ಹೇಳಿ. ಮನೇಲಿ ನಾಗಪ್ಪನ ವಿಗ್ರಹ ಎಷ್ಟು ಮಡಿಬೇಕು, ಎಷ್ಟು ಅದಕ್ಕೆ ನೈವೇದ್ಯ ಆಗಬೇಕು, ಎಷ್ಟು ಚೆನ್ನಾಗಿ ಪೂಜೆ ಮಾಡಬೇಕು, ಆಗತ್ತೆ ಅದು ಮಾಡೋಕ್ಕೆ?
ಆಗಲ್ಲ.
ಮತ್ತೆ ಈ ಥರ ಎಲ್ಲ ಅನಾಚಾರಗಳು ಮಾಡ್ಬಿಡೋದು. ಹಿಂಗೆಲ್ಲ ಮಾಡಿದಾಗ ಈಗ ತಂದವರು ಅಷ್ಟೇನೆ ಮೂಡ್ರು, ಗೊತ್ತಾಗಲ್ಲ ಅವ್ರಿಗೆ ಈ ಯಾರನ್ನ ಯಾವ್ದನ್ನ ತರಬೇಕು, ಯಾವ್ದನ್ನ ಬಿಡಬೇಕು, ಮುಂದೆ ಏನು ಅದರಿಂದ ಏನು ಪರಿಣಾಮ ಆಗುತ್ತೆ ಏನು ಯೋಚನೆ ಮಾಡಲ್ಲ. ಹಂಗಾಗಿ ಇಲ್ಲದೆ ಇರೋದು ಅದೇನೋ ಹೇಳ್ತಲ್ಲ, ಬೀದಿಲಿ ಹೋಗೋದು, ಕರ್ಕೊಂಬಂದು ಮನೇಲಿ ಕೂರಿಸ್ಕೊಂಡ್ವಿ ಅಂತ, ಆ ಥರ ಒಂದು ಸಮಸ್ಯೆಗಳಾಗಿ ಬಹಳ ಒಂದು ತೊಂದರೆಗೆ ಈಡ್ಪಟ್ಬಿಡ್ತಾರೆ. ಇಂಥದ್ದು ಬೇಕಾದಷ್ಟು ಜನ ಬರ್ತಾರೆ, ಗುರುಗಳೇ ನಮ್ಮ ದೇವಸ್ಥಾನ ಇತ್ತು ಈಗ ಆಗ್ತಾ ಇಲ್ಲ, ಏನು ಮಾಡೋದು? ಅವಾಗ ನಾನೇ ಎಷ್ಟೋ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಅಷ್ಟ ದಿಗ್ಬಂಧನವನ್ನು ಮಾಡಿ ಆ ದೇವರಿಗೆ ಶಕ್ತಿಯನ್ನು ಕೊಟ್ಟು ದೈವ ಆಕರ್ಷಣೆಯನ್ನು ಮಾಡಿ ಆ ಜನಗಳಿಗೆಲ್ಲ ಅಲ್ಲಿ ಆಕರ್ಷಣೆ ಆಗುವಂತೆ ಮಾಡಿಕೊಟ್ಟು ಆ ಒಂದು ಒಳ್ಳೆ ಒಂದು ಪ್ಲೇಸ್ನ ಒಳ್ಳೆ ಒಂದು ಪಾಸಿಟಿವ್ ಆಗಿ ಕೊಟ್ಟಿದ್ದೀನಿ. ಸುಮ್ಮನೆ ಏನೋ ಒಂದು ನಾವು ಮಾಡ್ತೀವಿ ಅಂತ ಹೇಳಿ ಹೋದ್ರೆ ಅದು ದೇವಸ್ಥಾನ ಆಗಲ್ಲ, ತುಂಬ ಕಷ್ಟಕ್ಕೆ ಬೀಳ್ತಾರೆ, ಇರೋದನ್ನೆಲ್ಲ ಕಳ್ಕೋತಾರೆ, ಕೊನೆಗೆ ಆ ದೇವ್ರಿಲ್ಲ ದೇವ್ರಿಲ್ಲ ದೇವ್ರು ಏನೂ ಕೊಟ್ಟಿಲ್ಲ ಅಂತ ಹೇಳ್ಕೊಂಡು ಬರ್ತಾರೆ. ಈ ಥರ ಎಲ್ಲ ಸಮಸ್ಯೆಗಳಾಗುವಂಥದ್ದು ಇರುತ್ತೆ. ಹಂಗಾಗಿ ಯಾವತ್ತೇ ಆಗಲಿ ಒಂದು ಪ್ರಶ್ನೆ ಅಂತಕ್ಕಂಥದ್ದು ಹಾಕಬೇಕಾಗತ್ತೆ, ಕರೆಕ್ಟಾಗಿ ನೋಡಿ ಮುಂದುವರಿಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟು. ಆಮೇಲೆ ನಾವು ಮಾಡುವಂಥ ಅಲ್ಲಿ ಚಕ್ರಗಳು, ಆ ಯಂತ್ರಗಳು, ಅದರಲ್ಲಿ ಯಾವ ದೇವಿ ಮೂಲವಾಗಿದ್ದಾಳೆ ಆ ದೇವಿಯ ಪೀಠ, ಅದು ಚಕ್ರ ಅನ್ನೋದು ಪೀಠ, ಆ ಥರದಲ್ಲಿ ತಾಮ್ರ ತಗಡಲ್ಲೆಲ್ಲ ಬರೆದು ಅದಕ್ಕೆ ಅಷ್ಟ ದಿಗ್ಬಂಧನ ಮಾಡಿ ಅದಕ್ಕಿಂತಿಷ್ಟು ದಿನ ಅಂತ ಪೂಜೆ ಮಾಡಿ, ಯಾವ ಥರ ವಿಗ್ರಹವನ್ನು ಪೂಜೆ ಮಾಡ್ತೀವಲ್ಲ ಅದೇ ಥರ ಆ ಯಂತ್ರಕ್ಕೂ ಪೂಜೆ ಮಾಡಿ ಅದನ್ನು ಅವಳ ಪೀಠದ ಕೆಳಗಡೆ ಸೇರಿಸೋದು. ಅದರಿಂದ ಬರುವಂಥ ಎನರ್ಜಿಯಲ್ಲಿ ಅಲ್ಲಿ ಹೋಗಿ ಯಾರು ಏನೇ ಕೇಳ್ಕೊಂಡ್ರು ಅನುಕೂಲ ಆಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈ ಉತ್ಸವ ಮೂರ್ತಿಗಳನ್ನ ತಗೊಂಡು ಓಡಾಡುವಂಥದ್ದು, ಮಾಡುವಂಥದ್ದು ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಅದೇನಂದ್ರೆ ತಾತ್ಕಾಲಿಕವಾಗಿ ಅದು ಅನುಕೂಲ ಆಗುತ್ತೆ ಹೊರತು ಸಂಪೂರ್ಣವಾಗಿ ಆಗೋದಿಲ್ಲ. ಯಾಕಂದ್ರೆ ಅವ್ರ ಟೈಮ್ ಸರಿ ಇರುತ್ತೋ ಅಥವಾ ಇಲ್ಲಿ ಶಕ್ತಿ ಇರುತ್ತೋ ಅದು ಗೊತ್ತಿಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್
ಆದರೆ ಯಾವಾಗಲೂ ಶಾಶ್ವತವಾಗಿರಬೇಕು ಅಂತ ಹೇಳಿದ್ರೆ ಅದನ್ನು ಯಾವ ದಿಕ್ಕಿನಲ್ಲಿ ಕೂರಿಸ್ಬೇಕು ಆ ಉತ್ಸವ ಮೂರ್ತಿಯನ್ನು, ಮತ್ತು ಎಲ್ಲಿಗೆ ತಗೊಂಡೋಗ್ಬೇಕು, ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಇವಾಗ ಒಂಥರ ಆಟ ಆಡುವಂಥ ವಸ್ತುಗಳ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆ ಉತ್ಸವ ಮೂರ್ತಿಗಳನ್ನೆಲ್ಲ. ಆ ಥರ ಮಾಡಬಾರ್ದು. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳನ್ನ ಕೊಟ್ಬಿಟ್ಟು ನಾವು ಅನುಕೂಲವನ್ನು ಮಾಡ್ಕೋಬೇಕು. ಯಾವತ್ತೇ ಆಗಲಿ ದೇವರು ದೈವ ಅಂದರೆ ಸ್ಪೆಷಲ್ ಒಂದು ಇದಿದೆ. ಹಿಂದೆ ನಮ್ಮ ಹಿರಿಕರೆಲ್ಲ ಒಂದು ವಿಗ್ರಹ ತರಬೇಕು ಅಂದರೆ ಮುಷ್ಟಿ ಒಳಗಡೆ ಇರಬೇಕು ಅಂತ ಇದ್ರು.
ಓಕೆ.
ಆ ವಿಗ್ರಹ ಯಾವಾಗಲೂ ನಮ್ಮ ಮುಷ್ಟಿ ಒಳಗಡೆ ಇರಬೇಕು. ಮುಷ್ಟಿಯಿಂದ ಹೊರಗಡೆ ಇತ್ತು ಅಂದರೆ ಅದಕ್ಕೆ ದಿನಾಗ್ಲೂ ದೊಡ್ಡ ದೊಡ್ಡ ನೈವೇದ್ಯ ಮಾಡಿ ಹಾಕ್ಬೇಕು, ಆರತಿ ಮಾಡಬೇಕು, ಮನೇಲಿ ಯಾವಾಗಲೂ ಪೂಜೆ ಪುನಸ್ಕಾರ ಹೋಮ ಹವನ ಎಲ್ಲನೂ ಮಾಡಬೇಕು ದೊಡ್ಡ ವಿಗ್ರಹ ಇದ್ದಾಗ.
ಹ್ಮ್ ಹ್ಮ್
ಇದೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಆ ಹಿರೀಕರೆಲ್ಲ ಚೆನ್ನಾಗಿ ಅವ್ರಿಗೆ ಆರೋಗ್ಯ, ಆಯಸ್ಸು, ಅನುಕೂಲ ಎಲ್ಲವೂ ಬರ್ತಾ ಇತ್ತು. ಅದೇ ಥರ ನಾವು ದೈವದ ವಿಷಯದಲ್ಲಿ ಬಹಳ ಹುಷಾರಾಗಿರಬೇಕು. ಆ ದೇವರ ಒಂದು ದೇವಸ್ಥಾನವನ್ನು ಮಾಡಬೇಕಂದ್ರೆ ಅಂತೂ ನಾನು ಕನ್ಸು ಬಿಟ್ಬಿಟ್ಟು ಇವತ್ತು ರಾತ್ರಿಯಲ್ಲಿ ಬೆಳಗ್ಗೆ ಹೋಗ್ಬಿಟ್ಟು ನನ್ನ ಕೈ ದುಡ್ಡಿದೆ ಮಾಡಿಬಿಡ್ತೀನಿ ಅಂದರೆ ಅದು ಖಂಡಿತವಾಗ್ಲೂ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಒಂದು ಸ್ಥಳದಲ್ಲಿ ಅಶ್ವತ್ಥ ವೃಕ್ಷ, ನಾಗಗಳು ಓಡಾಡೋದು, ಆಯಿತಾ, ಅಲ್ಲಿ ವಿಗ್ರಹ ಸಿಗುವಂಥದ್ದು, ಒಳಗಡೆ ಭೂಮಿಲಿ ಇರುವಂಥ ವಿಗ್ರಹಗಳು ಸಿಗುವಂಥದ್ದು, ನಮಗೆ ಸ್ವಪ್ನದಲ್ಲಿ ಬರುವಂಥದ್ದು, ಅಲ್ಲೇ ದೇವ್ರು ಮೂಡುವಂಥದ್ದು, ಇಂಥದ್ದೆಲ್ಲ ಇದ್ದಾಗ ಅದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಸಿಗುತ್ತೆ ನಮಗೆ, ಅನುಕೂಲ ಆಗತ್ತೆ. ಹಾಗಾಗಿ ಅದು ಬಹಳ ಒಂದು ವಿಶೇಷ. ಇಲ್ಲಿ ನಾನು ದಕ್ಷಿಣ ಕನ್ನಡಕ್ಕೆ ಹೋದಾಗ ಅಲ್ಲಿ ಒಂದು ಕಡೆ ಏನಾಗಿತ್ತು, ಒಂದು ಕಲ್ಲಲ್ಲಿ ಒಂದು ವಿಗ್ರಹ ಮೂಡಿತ್ತು. ಅಲ್ಲಿನ ಆ ಒಂದು ಪ್ರದೇಶ ಜನ, ಹಳ್ಳಿ ಜನ ಎಲ್ಲ ಸೇರಿಕೊಂಡು ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಸಿದ್ರು. ನಮಗೆ ಅಲ್ಲಿ ವಿಸಿಟಿಂಗ್ ಕೊಟ್ಟಿದ್ರು, ವಿಸಿಟಿಂಗ್ ಮಾಡಿ ಗುರುಗಳೇ ಅಂತ ಹೇಳಿದರು. ಅಲ್ಲಿ ಹೋದಾಗ ಆ ಮೂರ್ತಿಯನ್ನು ನೋಡಿ ಆ ಎನರ್ಜಿ ಎಲ್ಲ ಹಾಕಿ ಪ್ರಶ್ನೆ ಹಾಕಿದಾಗ ಅಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಇದೆ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಅದಕ್ಕೆ ಇನ್ನೊಂದಷ್ಟು ಶಕ್ತಿಯನ್ನು ತುಂಬಿ ದಿಗ್ಬಂಧನವನ್ನು ಮಾಡಿ ಅಲ್ಲಿ ಯಾರು ಪ್ರವೇಶ ಮಾಡಬಾರ್ದು, ಎಲ್ಲ ಹೋಗಿ ಹೋಗಿ ನಮಸ್ಕಾರ ಮಾಡ್ತಾಯಿದ್ರು, ಹೊರಗಡೆ ಹೋಗಿ ಮುಟ್ತಾಯಿದ್ರು. ಅವರಿಗೆಲ್ಲ ಸ್ವಲ್ಪ ಹೇಳಿ ನೀಟಾಗಿ ಅಲ್ಲಿ ರೆಡಿ ಮಾಡಿಸಿದ್ರೆ ಇವತ್ತು ಒಂದು ಒಳ್ಳೆ ದೊಡ್ಡ ಕ್ಷೇತ್ರ ಆಗಿದೆ ಅದು.
ಸೂಪರ್.
ತುಂಬ ಜನ ಹೋಗ್ತಾರೆ ಅಲ್ಲಿಗೆ. ಸೊ ಹಾಗಾಗಿ ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾನ್ಯತೆ ಇದೆ. ಈಗ ನಮ್ಮ ಗಂಡ ಹೆಂಡತಿ ಇರ್ತಕ್ಕಂಥ ಒಂದು ಪರ್ಸನಲ್ ಬೆಡ್, ಮಾಸ್ಟರ್ ಬೆಡ್ರೂಮ್, ಅಲ್ಲಿ ಬರ್ಬರೋರಿಗೆಲ್ಲ ನೆಂಟರಿಗೆಲ್ಲ ಕಳಿಸಿ ಕಳಿಸಿ ಅಲ್ಲಿ ಮಲ್ಕೊಳ್ಳಿ, ಊಟ ಮಾಡಿ ತಿಂಡಿ ಮಾಡಿ ಅಂದರೆ ಅದಕ್ಕೊಂದು ಇದೆಯಾ, ಅದಕ್ಕೊಂದು ಸ್ಥಾನ ಇದೆ.
ಹೌದು.
ಆ ಸ್ಥಾನಕ್ಕೆ ತಕ್ಕಂಗೆ, ಆ ಒಂದು ಕೆಲಸಕ್ಕೆ ತಕ್ಕಂಗೆ ನಾವು ನಡ್ಕೊಂಡ್ರೆ ನಮಗೆ ಮುಂದೆ ಜೀವನದಲ್ಲಿ ಬಹಳ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ಆಗುತ್ತೆ. ಇದಕ್ಕೆ ನಾವು ಬಹಳಷ್ಟು ಜನ, ನಮ್ಮ ಋಷಿಮುನಿಗಳು ಬಹಳಷ್ಟು ಸಹಾಯ ಮಾಡಿದ್ದಾರೆ. ಪ್ರಶ್ನೆ ಹಾಕಿ ನೋಡಿ ಅಂತ ಹೇಳಿದ್ದಾರೆ.
ಮತ್ತು ಆ ಎನರ್ಜಿನ ಚೆಕ್ ಮಾಡುವಂಥದ್ದು ಇರುತ್ತೆ. ಇವಾಗ ಆ ಭೂಮಿ ಇರುತ್ತಲ್ಲ, ಆ ಭೂಮಿ ಮಣ್ಣು ತಗೊಂಡು ಭೂ ಪರೀಕ್ಷೆಯನ್ನು ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಅಲ್ಲಿ ದೈವಿಕವಾಗಿರ್ತಕ್ಕಂಥದ್ದು ಏನೇನಿದೆ ನಾವೆಲ್ಲ ನೋಡ್ಕೋಬೇಕು.
ಹ್ಞೂ.
ನೋಡ್ಕೊಂಡು ನೆಕ್ಸ್ಟ್ ಮುಂದುವರಿಬೇಕು. ಇದು ಕಾನ್ಸೆಪ್ಟ್.
ಎಲ್ಲಂದ್ರಲ್ಲಿ ದೈವ ದೇವಸ್ಥಾನ ಕಟ್ಟೋಕ್ಕೆ ಕೈ ಇಡಬಾರ್ದು.
ಹೋಗ್ಬಾರ್ದು, ಅದು ತುಂಬ ತಪ್ಪಾಗತ್ತೆ ಮುಂದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ದೇವಸ್ಥಾನ ಮಾಡಿದ್ಮೇಲೆ ಅಲ್ಲಿ ಬರೋವಂಥ ಜನಗಳಿಗೆ ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಹೇಳುವಂಥ ಒಂದು ಸಾಮರ್ಥ್ಯ ಇರಬೇಕು, ಆ ದೈವನೇ ಕೊಡ್ಬೇಕು ಅದನ್ನು.
ಹ್ಞೂ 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 ಹ್ಞೂ
ಆ ಥರ ರೆಡಿ ಮಾಡಿಕೊಂಡು ದೇವಸ್ಥಾನ ಮಾಡಿದಾಗ ಮಾತ್ರ ಅನುಕೂಲ ಆಗುತ್ತೆ.
ಹ್ಞೂ.
ಇಲ್ಲಾಂದರೆ ದುಡ್ಡಿದೆ ಅಂತ ಎಷ್ಟು ದೊಡ್ಡ ದೇವಸ್ಥಾನ ಕಟ್ಟಿದ್ರು ಹಂಗೆ ಬಿದ್ದಿರುತ್ತೆ, ಅದು ಯಾರು ಬರಲ್ಲ, ಈ ಥರ ಆಗತ್ತೆ.
ಖಾಲಿ. ಹ್ಞೂ ಹ್ಞೂ. ದೈವ ದೇವಸ್ಥಾನದ ಮುಂದೆಗಡೆ ಅರಳಿಕಟ್ಟೆ ಆಗ್ಬೋದು, ಇಲ್ಲ ದೈವದ ವೃಕ್ಷಗಳಾಗ್ಬೋದು.
ಹೌದು
ಯಾವ ಒಂದು ವೃಕ್ಷಗಳು ಅವಶ್ಯಕತೆ ಇರುತ್ತೆ ದೇವಸ್ಥಾನದ ಹಿಂದೆ ಮುಂದೆ?
ನೋಡಿ, ದೇವಸ್ಥಾನದಲ್ಲಿ ಯಾವಾಗಲೂ ಕೂಡ ಈ ನಮಗೆ ಈ ಬೇವಿನ ಮರ, ಅಶ್ವತ್ಥ ಮರ, ಮತ್ತು ಈ ನಿಂಬೆಕಾಯಿ ಗಿಡ, ಇವೆಲ್ಲವೂ ಕೂಡ ಬಹಳ ಒಂದು ಎನರ್ಜಿ ಕೊಡುವಂಥ ವೃಕ್ಷಗಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ದೈವಿಕವಾಗಿರ್ತಕ್ಕಂಥ ಕೆಲವು ವೃಕ್ಷಗಳಿದೆ, ಅದನ್ನೆಲ್ಲ ಹಾಕಿ ಮಾಡುವಂಥದ್ದು.
ಹ್ಞೂ
ದೇವಸ್ಥಾನದ ಮುಂದೆ ಧ್ವಜಸ್ತಂಭ ಇಡುವಂಥದ್ದು, ಧ್ವಜಸ್ತಂಭ ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಬಲಿಪೀಠ ಇಡಬೇಕು, ಅದಕ್ಕೆಲ್ಲ ಕ್ರಮ ಇದೆ.
ಹ್ಞೂ ಹ್ಞೂ
ಆ ಥರ ಮಾಡಿದಾಗ ಕ್ಷೇತ್ರಗಳು ತುಂಬ ಚೆನ್ನಾಗಿ ಬೆಳಗುತ್ತೆ, ಜನಗಳಿಗೆಲ್ಲ ಸಹಾಯ ಆಗುತ್ತೆ. ಎಷ್ಟೋ ಜನ ನಮ್ಮ ಹತ್ರ ಬಂದ್ಬಿಟ್ಟು ಈ ಥರ ಮಾಡಿಕೊಡಿ ಗುರುಗಳೇ ಅಂದಾಗ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಅಷ್ಟದಿಗ್ಬಂಧನವನ್ನೆಲ್ಲ ಮಾಡಿ ಭಾಳಷ್ಟು ಎನರ್ಜಿಗಳನ್ನ ಕೊಟ್ಟಿದ್ದೀವಿ.
ಹ್ಞೂ
ಸೊ ಮಾಡ್ತಾನೂ ಇದ್ದೀವಿ, ಈಗಲೂ ಕೂಡ ಒಬ್ಬರು ಬಂದು ಕೇಳ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ.
ಹಾಗಾಗಿ ಆ ದೈವಿಕ ಸ್ಥಾನಕ್ಕೆ ಮಾಡುವಂಥ ವಿಶೇಷಗಳು ಬೇಕಾದಷ್ಟಿದೆ. ಅದನ್ನು ಪ್ರಶ್ನೆ ಮುಖಾಂತರನೇ ನೋಡಬೇಕಾಗತ್ತೆ ನಾವು.
ಸೊ ಅಲ್ಲಿ ಸಪೋರ್ಟಿವ್ ಇರೋ ಥರ ಮಾಡಿಕೊಡ್ಬೇಕಾಗುತ್ತೆ.
ಹೌದು.
Super super super. So ಒಂದಷ್ಟು ಒಳ್ಳೆ ವಿಚಾರಗಳು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ, ದೈವಗಳು ಕೂಡ ಸೂಚನೆಗಳಿಗೆ ಸಂಬಂಧಪಟ್ಟಂತೆ ಹೇಳಿದ್ದೀರಾ. ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಕೆಲವರಿಗೆ ದೈವಗಳೇ ಸೂಚನೆ ಕೊಟ್ಟು ನಮಗೊಂದು ಗುಡಿ ಕಟ್ಟು ಅಂತ ಕೆಲವೊಂದು ಕುಟುಂಬಗಳಿಗೆ ತಿಳಿಸಿರುತ್ತೆ. ಹಾಗಾಗಿ ಅವರು ಅವ್ರ ಕೈಲಿರೋ ದುಡ್ಡನ್ನೆಲ್ಲ ಹಾಕಿ ದೇವಸ್ಥಾನ ಕಟ್ತಾರೆ. ಅದಾದಮೇಲೆ ಅಲ್ಲಿ ದೈವ ಏನು ಫಸ್ಟ್ ಬಿಗಿನಿಂಗ್ ಹೇಳಿರುತ್ತೆ ಅದು ಅಷ್ಟು ಕೆಲಸಗಳಾಗಲ್ಲ, ಅರ್ಧಂಬರ್ಧ ನಿಂತು ಹೋಗುವಂಥದ್ದು, ಇಲ್ಲ ಅವ್ರ ಕುಟುಂಬಕ್ಕೆ ಸಮಸ್ಯೆಗಳು ಬರುವಂಥದ್ದು, ಅವ್ರ ಮಕ್ಕಳೇ ಮಾತು ಕೇಳ್ದಂಗೆ ಆಗುವಂಥದ್ದು, ಇಲ್ಲ ಅವ್ರ ಮಕ್ಕಳು ನಾವು ದೇವಸ್ಥಾನಕ್ಕೆ ಬರಲ್ಲ ಅಂತ ಬೇರೆ ಕಡೆ ಕೆಲಸಕ್ಕೆ ಹೋಗುವಂಥದ್ದು. ಸೊ ಇವೆಲ್ಲ ಡಿಸ್ಟರ್ಬ್ಗಳಾಗಿದ್ದಾವೆ. ಹಾಗಾಗಿ ಈ ಒಂದು ವಿಚಾರ ಇದಕ್ಕೆ ಸಂಬಂಧಪಟ್ಟಂತೆ santhosh bhat ರು ಒಂದಷ್ಟು ಕ್ಲಾರಿಟಿ ಕೊಟ್ಟವ್ರೆ. ಸೊ ಇನ್ನೂ ಇದ್ರ ಬಗ್ಗೆ ಏನಾದರೂ ಯಾರಿಗಾದರೂ ಅನುಮಾನ ಇತ್ತಂದರೆ ಅವ್ರನ್ನ ಡೈರೆಕ್ಟ್ ಮಾತಾಡಿಸಿದ್ರೆ ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.